ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಮಸ್ಕಾರ, republic kannada ಹನ್ನೊಂದು ಗಂಟೆಯ ಸುದ್ದಿಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೇ ಮೂವತ್ತೊಂದನೇ ತಾರೀಕು prajwal revanna ಬರ್ತಾರಂತೆ, ಎಸ್ ಐ ಟಿ ಮುಂದೆ ಹಾಜರಾಗ್ತಾರಂತೆ. ನಿನ್ನೆ ಒಂದು ವಿಡಿಯೋ ರಿಲೀಸ್ ಮಾಡಿದ್ರು, ಆದರೆ ಹೆದರಿ ಬೆದರಿ ಬರ್ತಾ ಇದ್ದಾರೆ. ಬಂದಿಲ್ಲ ಅಂತಂದ್ರೆ ಕತೆ ಗೋವಿಂದ. prajwal revanna ಮೇ ಮೂವತ್ತೊಂದು ಬರ್ತಾ ಇರೋದು ಯಾಕೆ? ಪ್ರಜ್ವಲ್ ಆಯ್ಕೆ ಮಾಡಿದ ದಿನದ ರಹಸ್ಯ ಬಯಲು ಮಾಡಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ಶುಭ ಶುಕ್ರವಾರ ಕೂಡ ಅಲ್ಲ, ಯಾವ ಕಾರಣ ಕೂಡ ಅಲ್ಲ, ಯಾವ ಜ್ಯೋತಿಷ್ಯ ಕೂಡ ಅಲ್ಲ. ಮೇ ಮೂವತ್ತೊಂದನೇ ತಾರೀಕಿಗೆ ಇವರ ಸಂಸತ್ ಸದಸ್ಯ ಸ್ಥಾನ ಅಲ್ಲಿಗೆ ಮುಗಿದೋಗತ್ತೆ. ಅಂದರೆ
ಅವ್ರಿಗೆ ತಿಳಿಸಿರೋವಂಥದ್ದು ಎಕ್ಸ್ಟರ್ನಲ್ ಅಫೇರ್ಸ್ಗೆ ಇದೆಲ್ಲ ಮಾಡಿದ್ದೇವೆ. ಆಮೇಲೆ ತಮ್ಗೆ ಗೊತ್ತಿದ್ದಾಗೆ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಆಗಿದೆ. ಅವರು ಅಲ್ಲಿ ಅವರು ಬರದೇ ಹೋದರೆ ಅವರ ಲೊಕೇಶನ್ ತಿಳ್ಕೊಂಡು ಇಂಟರ್ಪೋಲ್ನವರು ಇಂಟರ್ಫಿಯರ್ ಆಗ್ತಾರೆ ಅಂತ ಎಲ್ಲ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಅವರು ನಾನು ವಾಪಸ್ ಬರ್ತೇನೆ ಅಂತ ಹೇಳಿ ಏನು ವಿಡಿಯೋ ಮೂಲಕ ತಿಳಿಸಿದ್ದಾರೆ. ಅದು ಭಾಳ ಭಾಳ ಸೂಕ್ತವಾದದ್ದು. ಯಾಕೆಂದರೆ ಕಾನೂನು ಕಾನೂನನ್ನು ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕಾಗಿ ಅವರು ಈಗ ಮೂವತ್ತೊಂದಕ್ಕೆ ಅವರು ಎಕ್ಸ್ಪೈರ್ ಆಗುತ್ತೆ ಅಂತ ಏನೋ ಹೇಳ್ತಾ ಇದ್ದಾರೆ. ಅವರ ಮೆಂಬರ್ಶಿಪ್ಪು ಚುನಾವಣೆಯಲ್ಲಿ ಸೋತ್ರೆ ಅವ್ರ ಮೆಂಬರ್ಶಿಪ್ಪು ಹೋಗುತ್ತೆ, ಆಟೋಮ್ಯಾಟಿಕ್ಕಾಗಿ ಅವರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ದು ಕೂಡ ಸೀಸ್ ಆಗ್ತದೆ. ಇದೆಲ್ಲ ಅವ್ರು ತಿಳ್.
ಈಗ ಮೂವತ್ತೊಂದನೇ ತಾರೀಕಿಗೆ ಈ ಎಂ ಪಿ ಸದಸ್ಯತ್ವ ಇರುತ್ತಲ್ಲ, ಅದು ಮುಕ್ತಾಯವಾಗುತ್ತೆ. ಅಂದರೆ ಐದು ವರ್ಷ ಕಂಪ್ಲೀಟ್ ಆಗುತ್ತೆ. ಆಗ ಅವರಿಗೆ ಒಂದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರೆಡ್ ಕಲರ್ದು ಅದು ಕ್ಯಾನ್ಸಲ್ ಆಗುತ್ತೆ. ಆಟೋಮೆಟಿಕಲಿ ಅವರು ಬರಲೇಬೇಕು. ಅದನ್ನು ಈಗ ಶೋ ಆಫ್ ಮಾಡಿಕೊಂಡು ನನಗೆ ಅವರು ಇವರು ಎಂಥದ್ದು ಇಲ್ಲ, ಹೆದರಿ ಬೆದರಿ ಓಡ್ಕೊಂಬರ್ತಾ ಇರೋದು prajwal revanna. ಬಂದಿಲ್ಲ ಅಂದರೆ ಒಳಗಾಗ್ತಾರೆ ಜರ್ಮನಿಯಲ್ಲಿ, ಅಲ್ಲಿ ಎಲ್ಲ ನಡೆಯಲ್ಲ, ಅಲ್ಲಿ ನಾನು ಎಂ ಪಿ ಮತ್ತು ನಡೆಯಲ್ಲ, ಒದ್ದು ಒಳಗಾಗ್ತಾರೆ, ಒದ್ದು ಒಳಗಾಗ್ತಾರೆ ಅನ್ನೋ ಭಯಕ್ಕೆ ಬರ್ತಾ ಇರೋದು. ಸಿ, ಒಂದು ಪಾಸ್ಪೋರ್ಟ್ ನೀವೇನು ಮಾಡ್ತೀರಿ, ಬ್ಲೂ ಕಲರ್ ಪಾಸ್ಪೋರ್ಟ್ ನಿಮಗಿರುತ್ತಲ್ವಾ, ವಯಸ್ಕರಿಗೆ ಐದು ವರ್ಷದ ಹತ್ತು ವರ್ಷದ ಪಾಸ್ಪೋರ್ಟ್ ಕೊಡ್ತಾರೆ. ಹತ್ತು ವರ್ಷಕ್ಕೊಮ್ಮೆ ಅದನ್ನು ರಿನ್ಯೂವಲ್ ಮಾಡ್ತಾ ಇರಬೇಕು. ಮಕ್ಕಳಿಗಾದರೆ ಐದು ವರ್ಷದ ಕೊಡ್ತಾರೆ. ಆದರೆ ನೀವು ಎಂ ಪಿ ಆದರೆ ಅಥವಾ ಸಮ್ ಎಮ್ ಎಲ್ ಎ ಆದರೆ ಗೊತ್ತಿಲ್ಲ, ನಿಮಗೆ ರಾಜತಾಂತ್ರಿಕ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅಂತೇಳಿ ಸಿಗುತ್ತೆ, ರೆಡ್ ಕಲರ್ ಪಾಸ್ಪೋರ್ಟ್ ಸಿಗುತ್ತೆ. ಆ ಪಾಸ್ಪೋರ್ಟ್ ಮುಖಾಂತರ ನೀವು ಒಂದು ಹತ್ತು ಹನ್ನೆರಡು ದೇಶ ಸುತ್ತಬಹುದು. ಅದರಲ್ಲೇ ಹತ್ತು ಹನ್ನೆ ಹನ್ನೆರಡು ದೇಶ ಸುತ್ತಬಹುದು. ಅದು ಯಾವಾಗ ತನಕ ಇರುತ್ತೆ? ನೀವು ಎಂ ಪಿ ಆಗಿರೋ ತನಕ ಮಾತ್ರ. ಈಗ ಆಲ್ರೆಡಿ ಚುನಾವಣಾ ಘೋಷಣೆ ಆಗಿದೆ. ಚುನಾವಣಾ ಘೋಷಣೆ ಆದ ನಂತರ ಈಗ ಪ್ರಧಾನಮಂತ್ರಿಗಳಿದ್ದಾರೆ ಅಂತ ಇಟ್ಕೊಳ್ಳಿ. ಪ್ರಧಾನಮಂತ್ರಿಗಳು ಈಗ ಪ್ರಧಾನಿ ಆಗಿರ್ಬೋದು, ಆದರೆ ಉಸ್ತು ಅವರು ಉಸ್ತುವಾರಿ ಪ್ರಧಾನಿ ಆಗಿರ್ತಾರೆ. ಯಾವಾಗ ಹೊಸ ಚುನಾವಣೆಗೆ ಘೋಷಣೆ ಆಗಿರುತ್ತೋ, ಹೊಸ ಚುನಾವಣೆ ಘೋಷಣೆ ಆದ ತಕ್ಷಣ ಹೆಂಗೆ ನಾವು ಸರ್ಕಾರಿ ಕಾರನ್ನು ಬಿಡ್ತೀವಿ, ಮತ್ತೊಂದು ಬಿಡ್ತೀವಿ, ಹಾಗೇನೆ ಅವರು ಕೂಡ ಉಸ್ತುವಾರಿ ಪ್ರಧಾನಿ. ಇವರೆಲ್ಲ ಉಸ್ತುವಾರಿ ಎಂ ಪಿ ಆಗಿರ್ತಾರೆ. ಆದರೂ ಕೂಡ ಒಂದು ಮೂವತ್ತೊಂದನೇ ತಾರೀಕು ತನಕ ಅದಕ್ಕೊಂದು ಸದಸ್ಯತ್ವಕ್ಕೆ ಬೆಲೆ ಇರುತ್ತೆ. ಮೂವತ್ತೊಂದು ಕಳೆದ ನಂತರ ಇವ್ರನ್ನ ಎಂ ಪಿ ಅಲ್ಲ, ಇವರು ಹಾಗೇನೆ ಕಾಮನ್ ಮ್ಯಾನ್. ಆಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ವರ್ಕೌಟ್ ಆಗಲ್ಲ. ಈ ಭಯದಿಂದ ಈ ಎಲ್ಲ ಡ್ರಾಮಾ ಮಾಡಿಕೊಂಡು ಎಲ್ಲೆಲ್ಲೋ ಕೂತ್ಕೊಂಡು ಭಾಷಣ ಬಿಗೀತಾ ಇದ್ದಾರೆ. ಇದಕ್ಕಿಂತ ಮೊದಲೇ ಬಂದಿದ್ರೆ ಸ್ವಲ್ಪ ಮರ್ಯಾದೆ ಆದರೂ ಇರ್ತಾ ಇತ್ತು. ಈಗ ಹೆದರಿ ಬೆದರಿ ಈಗ ಪಾಸ್ಪೋರ್ಟ್ ಅದರ ಸದಸ್ಯತ್ವ ಮುಗಿದ ನಂತರ, ಅದರ ವ್ಯಾಲಿಡಿಟಿ ಮುಗಿದ ನಂತರ ಈ prajwal revanna ಏನಾಗ್ತಾರೆ ಗೊತ್ತಾ? ಜರ್ಮನಿಯಲ್ಲಿ ಒಬ್ಬ ನುಸುಳುಕೋರಂತರ ಆಗ್ಬಿಡ್ತಾರೆ. ನಿಮ್ಗೆ ಅರ್ಥ ಆಯ್ತಾ? ಯಾಕಂದರೆ ಪಾಸ್ಪೋರ್ಟ್ ಇಲ್ಲದೆ ಬಂದವ ಅಂತ. ಆಗ ಅಲ್ಲಿಯ ಕಾನೂನು ಏನು ಮಾಡುತ್ತೆ ನಮ್ಗೆ ಗೊತ್ತಿಲ್ಲ. ಈಗ ಇಲ್ಲಿ ಇಂಡಿಯಾದಲ್ಲಿ ಯಾರ್ದೋ ಒಬ್ಬ ವಿದೇಶಿ ಪ್ರಜೆ, ಕೆನಡಾ ಪ್ರಜೆ, ಮತ್ತೊಬ್ಬ ಮಗದೊಬ್ಬ ಸಿಕ್ಕಾಕೊಂಡ್ರೆ ಅವನ ಹತ್ರ ಫಸ್ಟ್ ಏನು ಕೇಳ್ತಾರೆ? ಪಾಸ್ಪೋರ್ಟ್ ಕೊಡಪ್ಪ ಅಂತ ಕೇಳ್ತಾರೆ. ವ್ಯಾಲಿಡಿಟಿ ಇದ್ರೆ ಬಿಡ್ತಾರೆ, ಇಲ್ಲ ಅಂತಂದರೆ ಪರಪ್ಪನ ಅಗ್ರಹಾರ ಅಷ್ಟೇ. ಬನ್ನಿ, ಇದರ ಬಗ್ಗೆ ಹೇಳಿದ್ದಾರೆ ಪರಮೇಶ್ವರ್, ಕೇಳಿಸ್ಕೊಳ್ಳಿ.
ಕಾನೂನನ್ನು ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕಾಗಿ ಅವರು ಈಗ ಮೂವತ್ತೊಂದಕ್ಕೆ ಅವರು ಎಕ್ಸ್ಪೈರ್ ಆಗುತ್ತೆ ಅಂತ ಏನೋ ಹೇಳ್ತಾ ಇದ್ದಾರೆ. ಅವರ ಮೆಂಬರ್ಶಿಪ್ಪು ಚುನಾವಣೆಯಲ್ಲಿ ಸೋತ್ರೆ ಅವ್ರ ಮೆಂಬರ್ಶಿಪ್ಪು ಹೋಗುತ್ತೆ, ಆಟೋಮ್ಯಾಟಿಕ್ಕಾಗಿ ಅವರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ದು ಕೂಡ ಸೀಸ್ ಆಗ್ತದೆ. ಇದೆಲ್ಲ ಅವ್ರು ತಿಳ್ಕೊಂಡು ಬಹುಶಃ ಅವರು ಬರೋದಕ್ಕೆ ಯೋಚನೆ ಮಾಡಿದ್ದಾರೆ ಅಂತ ತಿಳ್ಕೊಳ್ತೀನಿ ನಾನು. ಕಾನೂನನ್ನು ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕಾಗಿ.
ಓಕೆ, ಬಸವರಾಜ್ ನಮ್ಮೊಂದಿಗೆ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಒಂದಂತೂ ಭಾಳ ಸ್ಪಷ್ಟ, ಹೇಗಿತ್ತು ಅಂತಂದರೆ ನೋಟಿಸ್ ಕೊಟ್ಟರು ಹಾಗಾಗಿ ಬರ್ತಾ ಇದ್ದಾರೆ, ಎಂಥದ್ದು ಇಲ್ಲ, ಬೇರೆ ಚಾನ್ಸೇ ಇಲ್ಲ, ಬೇರೆ ಚಾನ್ಸೇ ಇಲ್ಲ ಪ್ರಜ್ವಲ್ ರೇವಣ್ಣಗೆ ಬರದೇ ಇದ್ದರೆ. ಬಂದಿಲ್ಲ ಅಂತಂದರೆ ಜರ್ಮನಿ ಕಾರಾಗೃಹಕ್ಕೆ ತ ಕರ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ, ಅರೆಸ್ಟ್ ಆಗ್ಬಿಡ್ತಾರೆ, ಒಳಗೆ ಹಾಕೊಂಡು ರುಬ್ತಾ ಇರ್ತಾರೆ. ಆ ಕಾರಣಕ್ಕಾಗಿ ಬರ್ತಾ ಇದ್ದಾರೆ ಅನ್ನೋಂಥ ರೀತಿಯಲ್ಲೇ ಗೃಹ ಸಚಿವ ಪರಮೇಶ್ವರ್ ಹೇಳ್ತಾ ಇದ್ದಾರೆ. ಲೇಟೆಸ್ಟ್ ಅಪ್ಡೇಟ್ ಏನಿದೆ ಬೇರೆ?
ಆ, ಖಂಡಿತ ಜಯಪ್ರಕಾಶ್, ನೀವು ಹೇಳ್ತಾ ಇರುವಂಥದ್ದು ಸರಿಯಾಗಿದೆ. ಅಂದ್ರೆ ಅನಿವಾರ್ಯತೆ ಸೃಷ್ಟಿಯಾಗಿದೆ. prajwal revanna ಅವರಿಗೆ ಭಾರತಕ್ಕೆ ಬರಲೇಬೇಕಾದಂಥದ್ದು ಅನಿವಾರ್ಯತೆ. ಆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದಾದರೆ ಅವರು ಸಂಸತ್ ಸ್ಥಾನ ಕೂಡ ಮೂವತ್ತೊಂದಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಅವರು ಆಟೋಮೆಟಿಕ್ ಆಗಿ ಭಾರತಕ್ಕೆ ಬರಲೇಬೇಕಾಗುತ್ತೆ. ಇಲ್ಲದೇ ಆದರೆ ನೀವು ಹೇಳಿದಾಗೆ ಅವ್ರು ನುಸುಳುಕೋರರಾಗ್ತಾರೆ ಮತ್ತು ಅವರು ಜರ್ಮನಿಯ ಕಾನೂನನ್ನು ಉಲ್ಲಂಘನೆ ಮಾಡ ಉಲ್ಲಂಘನೆ ಮಾಡಿದಾಗುತ್ತೆ. ಹಾಗಾಗಿ ಅನಿವಾರ್ಯವಾಗಿ ಅವರು ಭಾರತಕ್ಕೆ ಬರ್ತಾರೆ, ಶರಣಾಗತಿ ಆಗ್ತಾರೆ. ಆ ನಿಟ್ಟಿನಲ್ಲಿ ಅವರು ವಿಡಿಯೋ ಮಾಡಿದ್ದಾರೆ. ನಾವು ಮುಂಚೆಯಿಂದ ಕೂಡ ಎಸ್ ಐ ಟಿ ತಂಡ ಅಲರ್ಟ್ ಆಗಿತ್ತು. ಆ ಆ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನು ಮಾಡಿತ್ತು. ಆದರೂ ಕೂಡ ನಮಗೆ ಸಿಕ್ಕಿರಲಿಲ್ಲ. ಈಗ ಅನಿವಾರ್ಯತೆ ಸೃಷ್ಟಿ ಆಗಿದ್ದ ಕಾರಣಕ್ಕಾಗಿ ವಿಡಿಯೋ ಮಾಡಿ ಬಿಡ್ತಾ ಇದ್ದಾರೆ. ಅವ್ರು ಬಂದೇ ಬರ್ತಾರೆ, ಅವರನ್ನು ವಶಕ್ಕೆ ತೆಗೆದುಕೊಂಡು ನಾವು ವಿಚಾರಣೆ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಈ ಒಂದು ಸರ್ಕಾರಗಳು ಕೂಡ ಅವರಾಗೆ ಬರಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾಯ್ತಾ ಇದ್ರೇನೋ ಅನ್ನುವಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗುತ್ತೆ. ಮತ್ತು ಎಸ್ ಐ ಟಿ ತಂಡ ಕೂಡ ಅವರ ಆಗಮನಕ್ಕಾಗಿ ಮತ್ತು ಈ ಒಂದು ರಾಜತಾಂತ್ರಿಕ ವಿಚಾರ ಏನಿದೆ ಆ ರದ್ದತಿ ಆಗಲಿ ಅನ್ನುವಂಥ ವಿಚಾರದಲ್ಲಿ ಕಾಯ್ತಾ ಇತ್ತು ಅನ್ನುವಂಥದ್ದು ಇಲ್ಲಿ ಮೇಲು ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಮೂವತ್ತೊಂದಕ್ಕೆ ಬಂದ ನಂತರ ಅವರನ್ನು ನಾವು ವಿಚಾರಣೆಗೆ ತೆಗೆದುಕೊಳ್ತೇವೆ ಅನ್ನುವಂಥ ಮಾತನ್ನ ಈಗ ಸರ್ಕಾರ ಹೇಳ್ತಾ ಇದೆ. ಎಷ್ಟರ ಮಟ್ಟಿಗೆ ಇವ್ರನ್ನ ವಿಚಾರಣೆ ಮಾಡ್ತಾರೆ ಮತ್ತು ಈ ಪಾಸ್ಪೋರ್ಟ್ ರದ್ದಾದ ಬಳಿಕ ಅವರು ಅನಿವಾರ್ಯತೆ ಸೃಷ್ಟಿ ಆಗೇ ಆಗುತ್ತೆ. ಹಾಗಾಗಿ ಈ ಒಂದು ವಿಚಾರವನ್ನ ಎಷ್ಟರ ಮಟ್ಟಿಗೆ ತನಿಖೆ ಗಂಭೀರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಈಗಾಗಲೇ ಕೇಂದ್ರಕ್ಕೂ ಕೂಡ ನಾವು ಮಾಹಿತಿಯನ್ನು ರವಾನೆ ಮಾಡಿದ್ದೇವೆ. ಅವರು ಭಾರತಕ್ಕೆ ಬಂದ ತಕ್ಷಣ ನಮ್ಮ ವಶಕ್ಕೆ ಕೊಡಬೇಕು ಅನ್ನುವಂಥ ಮನವಿಯನ್ನು ಮಾಡಿದೆ ಎಸ್ ಐ ಟಿ ತಂಡ. ಹಾಗ ಆದ್ರಿಂದ ಎಲ್ಲಿಯೂ ಕೂಡ ತಪ್ಪಿಸ್ಕೊಳ್ಳೋಕೆ ಈಗ ಅನಿವಾ ಸಾಧ್ಯವೇ ಇಲ್ಲ ಅನ್ನುವಂಥ ಮಾತನ್ನ ಪರಮೇಶ್ವರ್ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಜಯಪ್ರಕಾಶ್.
Thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ.
ನೋಡಿ, ಪೆನ್ಡ್ರೈವ್ ಪ್ರಕರಣ ಬೆಳಕಿಗೆ ಬಂದು ಮೂವತ್ತೊಂದನೇ ದಿನ ಕಳೆದ ಮೇಲೆ prajwal revanna ದಿಢೀರಂತ ಪ್ರತ್ಯಕ್ಷಗೊಂಡ್ರು. ವಿದೇಶದಿಂದ ವಿಡಿಯೋ ಮಾಡ್ತೀನಿ ಅಂತ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಮೂವತ್ತೊಂದಕ್ಕೆ ಎಸ್ ಐ ಟಿ ಮುಂದೆ ಹಾಜರಾಗ್ತೀನಿ ಕೂಡ ಅಂತ ಅಂದ್ರು. ಈಗ ಮೇ ಮೂವತ್ತೊಂದಕ್ಕೆ ಬರ್ತಾರಾ prajwal revanna ಅನ್ನೋದು ಪ್ರಶ್ನೆ. ಪ್ರಜ್ವಲ್ ವಿಡಿಯೋ ಬೆನ್ನಲ್ಲೇ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ಅತಿ ಹೆಚ್ಚಿನ ನಿಗಾ ಇಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಪ್ರಜ್ವಲ್ ಟಿಕೆಟ್ ಬುಕ್ಕಿಂಗ್.